ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಬೇಕು ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್,
ಕಾಂಗ್ರೆಸ್, ಯೂತ್ ಕಾಂಗ್ರೆಸ್.
ಹುಚ್ಚರಂತೆ ವರ್ತಿಸುತ್ತಿರುವ ಪ್ರತಾಪ್ ಸಿಂಹಂಗೆ, ನಾಲಿಗೆಯನ್ನು ಹಿತದಲ್ಲಿ ಇಟ್ಕೊಂಡಿರುವ ಪ್ರತಾಪ್ ಸಿಂಹಂಗೆ.
ಯಾರು ಸರಿ ಇಲ್ಲ. ಸಿದ್ದರಾಮಯ್ಯ ಸರಿ ಇಲ್ಲ, ಡಿ ಕೆ ಶಿವಕುಮಾರ್ ಸರಿ ಇಲ್ಲ, ಯಡಿಯೂರಪ್ಪ ಸರಿ ಇಲ್ಲ, ನಾನು ಯತ್ನಾಳ್ ಇದ್ರೆ ಸರಿ ಇರೋದು.
ಮಾನಸಿಕ ಅಸ್ವಸ್ಥ ಪ್ರತಾಪ್ ಸಿಂಹನಿಗೆ ಸೇರಿಸಿ, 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 ಸೇರಿಸಿ. ಸೇರಿಸಿ, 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 ಸೇರಿಸಿ. ಮಾನಸಿಕ ಅಸ್ವಸ್ಥ ಪ್ರತಾಪ್ ಸಿಂಹನನ್ನು ಯತ್ನಾಳನ್ನು ಉಚ್ಚಾಟನೆ ಮಾಡಿದ ನಂತರ ಅರೆ ಉಚ್ಚಾದ ಪ್ರತಾಪ್ ಸಿಂಹನಿಗೆ ಹುಚ್ಚ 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 ಹುಚ್ಚ
ಪ್ರತಾಪ್ ಸಿಂಹನಿಗೆ.
ಯಾರು ಸರಿ ಇಲ್ಲ, ಯಾರು ಸರಿ ಇಲ್ಲ.
ಹುಚ್ಚ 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 ಹುಚ್ಚ
ಹುಚ್ಚ ಸಿಂಹ, ಪೇಪರ್ ಸಿಂಹ,
ಪೇಪರ್ ಸಿಂಹ, ಪೇಪರ್ ಸಿಂಹ, ಹುಚ್ಚ ಹುಚ್ಚ, ಪೇಪರ್ ಸಿಂಹ, ಲೋಫರ್ ಸಿಂಹ,
ಹುಚ್ಚ, ಪ್ರತಾಪ್ ಸಿಂಹ, ಹುಚ್ಚ. ಹುಚ್ಚ ಹುಚ್ಚ
ಹುಚ್ಚ ಹುಚ್ಚ.
ಸಿದ್ದರಾಮಯ್ಯ ಸರಿ ಇಲ್ಲ, ಡಿ ಕೆ ಶಿವಕುಮಾರ್ ಸರಿ ಇಲ್ಲ, ಮಧು ಬಂಗಾರಪ್ಪ.
ಆ ಕಡೆ ನಿಂತ್ಕೊಂತಾರೆ ಅವರು, ಆ ಕಡೆ ಬ್ಯಾಕ್ ಲೇಟ್ ಆಗುತ್ತೆ.
ಹುಚ್ಚ ಪ್ರತಾಪ್ ಸಿಂಹನಿಗೆ, ಹುಚ್ಚುಚ್ಚು ಹೇಳಿಕೆ ನೀಡುವ ಪ್ರತಾಪ್ ಸಿಂಹನಿಗೆ. ನಮ್ಮ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವ್ರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಇದೇ ಮೊದಲಲ್ಲ ಈ ತರ ಮಾತಾಡೋದು ಹುಚ್ಚುಚ್ಚನಾಗೆ. ಈ ಯತ್ನಾಳ್ ಅವರು ಇದು ಉಚ್ಚಾಟನೆ ಆದ ನಂತರ ಇವರ ಹುಚ್ಚು ಇನ್ನೂ ಜಾಸ್ತಿ ಆಗಿದೆ. ದಯವಿಟ್ಟು ಆ, ರಾಷ್ಟ್ರೀಯ ನಾಯಕರಾದಂಥ ಅವರ ಅವ್ರ ನಾಯಕರಾದಂಥ ಜೆ ಪಿ ನಡ್ಡಾ ಅವರು ಅವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಹಾಗೆ ವಿಜೇಂದ್ರ ಅವರೇ, ದಯವಿಟ್ಟು ಅವ್ರಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ. ಹಿಂದೆ ಹಿಂದೆ ಯಡಿಯೂರಪ್ಪ ಅವ್ರ ಬಗ್ಗೆನೂ ಮಾತಾಡಿದ್ರು, ನಿಮ್ಮ ಬಗ್ಗೆನೂ ಮಾತಾಡಿದ್ರು. ಇದೇ ಥರ ಹುಚ್ಚುಚ್ಚನಾಗಿ ಮಾತಾಡ್ತಾ ಇದ್ರೆ ನಿಮ್ಮ ಪಕ್ಷಕ್ಕೆ ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತದೆ. ದಯವಿಟ್ಟು ಅವರಿಗೆ ಒಂದು ಒಳ್ಳೆ ಹುಚ್ಚಾಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಿ. ಇಲ್ಲಾಂದ್ರೆ ಶಿವಮೊಗ್ಗ ಕಳಿಸಿ, ನಾವೇ ಯುವ ಕಾಂಗ್ರೆಸ್ ಇಂದ ಕರ್ಕೊಂಡೋಗಿ ಅವ್ರಿಗೆ ಒಂದು ಒಳ್ಳೆ ಆಸ್ಪತ್ರೆಗೆ ಸೇರಿಸ್ತೀವಿ. ನಿಮ್ಮ ಕೈಯಲ್ಲಿ ಸೇರ್ಸಕ್ ಆಗಲ್ಲ ಅಂತಂದ್ರೆ ಹೇಳಿ, ನಾವು ಯೂತ್ ಕಾಂಗ್ರೆಸ್ ಇಂದ ಚಂದ ಎತ್ತಿ ದುಡ್ಡು ಕೊಡ್ತೀವಿ. ದಯವಿಟ್ಟು ಅವರಿಗೆ ಚಿಕಿತ್ಸೆ ಅನಿವಾರ್ಯ ಇದೆ, ದಯವಿಟ್ಟು ಕೊಡಿಸ್ಬೇಕು. ಇವತ್ತು ನಾವು ಅವರ ಒಂದು ಅಣುಕು ಪ್ರ ಪ್ರದರ್ಶನ ಮಾಡಿದ್ವಿ. ಆ ಹುಚ್ಚಾಸ್ಪತ್ರೆಗೆ ಆಂಬ್ಯುಲೆನ್ಸ್ ಮುಖಾಂತರ ಅವರಿಗೆ ಹುಚ್ಚಾಸ್ಪತ್ರೆ ಕಳಿಸಿದ್ವಿ. ಹಾಗೆ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾ ಅವರಿಗೆ ಮತ್ತೆ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ಲೆಟರ್ ಹಾಕಿದೀವಿ. ದಯವಿಟ್ಟು ಅವರಿಗೆ ಚಿಕಿತ್ಸೆ ಅನಿವಾರ್ಯ ಇದೆ, ಸೇರಿಸ್ಬೇಕು, ಅವ್ರಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸಿ ಅಂತೇಳಿ. ದಯವಿಟ್ಟು ಅದನ್ನ ಲೆಟ್ರನ್ನ ಓದಿ ಅವರು ಕ್ರಮ ತಗೊಳ್ಬೇಕು ಅಂತೇಳಿ ತಿಳ್ಕೊಬೋದು.